ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita sahasranama ಅರ್ಥ ಚಿಂತನೆ ಭಾಗ 151, ಶ್ಲೋಕ 183. ಶ್ರೀ ಶಿವಾ ಶಿವಶಕ್ತೈಕ್ಯರೂಪಿಣಿ ಲಲಿತಾಂಬಿಕಾ ಏವಂ ಶ್ರೀ ಲಲಿತಾ ದೇವ್ಯಾ ನಾಮ್ನಾಂ ಸಾಹಸ್ರಕಂ ಜಗುಃ. Lalita Sahasranamada ಕೊನೆಯ ಶ್ಲೋಕ ಶ್ರೀ ಶಿವಾ ಶಿವಶಕ್ತೈಕ್ಯ ರೂಪಿಣಿ ಮೊದಲನೆಯ ನಾಮ. ಶ್ರೀ ಶಿವ ಅರ್ಥಾತ್ ಜಗನ್ಮಾತೆ ಶಿವಸ್ವರೂಪಳೇ ಆಗಿರುವಂಥವಳು, ಶ್ರೀ ಶಿವನೇ ಆಗಿರುವಂಥವಳು. ಶಿವಶಕ್ತೈಕ್ಯ ರೂಪಿಣಿ, ಶಿವ ಮತ್ತು ಶಕ್ತಿ ಇಬ್ಬರೂ ಕೂಡ ಬೇರೆ ಬೇರೆ ಅಲ್ಲ ಅನ್ನುವಂಥದ್ದನ್ನು ಈ ನಾಮ ಹೇಳ್ತಾ ಇದೆ. ಶಿವಶಕ್ತೈಕ್ಯ ರೂಪಿಣಿ, ಶಿವಶಕ್ತಿಯರ ಐಕ್ಯ ರೂಪವಾಗಿರುವವಳು ಲಲಿತಾ ಪರಮೇಶ್ವರಿ. ಸೂತ ಸಂಹಿತೆ ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡುತ್ತೆ. ಶಿವೇಚ್ಛೆಯ ಪರಾಶಕ್ತಿ ಶಿವತತ್ವೇಕತಾಂ ಗತ ತತಃ ಪರಿಸ್ಫುರತ್ಯಾದವು ಸರ್ಗೇ ತೈಲಂ ತಿಲಾದಿವ ಅಂತ. ಶಿವತತ್ವದೊಂದಿಗೆ ಪರಾಶಕ್ತಿ ಅನ್ನುವಂಥದ್ದು ಏಕತ್ವವನ್ನು ಹೊಂದಿದೆ. ಅದು ಶಿವೇಚ್ಛೆಯಿಂದಲೇ ಹೊಂದಿರುವಂಥದ್ದು. ಅದು ಹೇಗಿದೆ ಅಂತ ಹೇಳಿದ್ರೆ, ಎಳ್ಳಿನಿಂದ ಎಣ್ಣೆ ಬರುವ ಹಾಗೆ ಅವ್ಯಕ್ತವಾಗಿರುವಂಥದ್ದು ವ್ಯಕ್ತವಾಗ್ತಾ ಇದೆ ಅಂತ. ಎಳ್ಳಿನಲ್ಲಿ ಎಣ್ಣೆ ಅನ್ನುವಂಥದ್ದು ಸಹಜವಾಗೇ ಇರುತ್ತೆ. ಅದನ್ನು ಬೇರ್ಪಡಿಸಿದಾಗ ಅವೆರಡೂ ಬೇರೆ ಬೇರೆ ಆದರೂ ಕೂಡ ಅವೆರಡೂ ಒಂದರ ಸ್ವರೂಪವೇ ಅನ್ನುವಂಥದ್ದನ್ನು ನಾವಿಲ್ಲಿ ಕಂಡುಕೊಳ್ಳಬೇಕು. ಹಾಗೆ ಶಿವ ಮತ್ತು ಶಕ್ತಿ ಇಬ್ಬರೂ ಕೂಡ ಒಬ್ಬರೇ ಆಗಿದ್ದಾರೆ. ಈ ನಾಮದ ಮೂಲಕ ಜೀವ ಬ್ರಹ್ಮರ ಐಕ್ಯವನ್ನ ಈ ನಾಮ ನಮಗೆ ಹೇಳ್ಕೊಡ್ತಾ ಇದೆ. ಬ್ರಹ್ಮಣೋ ಭಿನ್ನ ಶಕ್ತಿಸ್ತು ಬ್ರಹ್ಮೈವ ಖಲು ನಾಪರ ತಥಾ ಸತಿ ವೃಥಾ ಪ್ರೋಕ್ತಂ ಶಕ್ತಿರಿತ್ಯ ವಿವೇಕಿಭಿಃ. ಶಕ್ತಿ ಶಕ್ತಿ ಮತೋರ್ವಿದ್ವನ್ ಭೇದಾಭೇದಸ್ತು ದುರ್ಘಟಃ. ಇದು ಸೌರ ಸಂಹಿತೆಯ ಮಾತು. ಶಕ್ತಿ ಬೇರೆಯಲ್ಲ, ಶಿವ ಬೇರೆಯಲ್ಲ, ಜೀವ ಬೇರೆಯಲ್ಲ, ಬ್ರಹ್ಮ ಬೇರೆಯಲ್ಲ. ಉದಾಹರಣೆಗೆ ಸಮುದ್ರದ ಹತ್ರ ಹೋಗಿ ನಿಂತ್ಕೊಂಡು ಸಮುದ್ರ ಬೇರೆ ಅಲೆಗಳು ಬೇರೆ ಅಂದರೆ ನಮ್ಮನ್ನು ಹುಚ್ಚರು ಅಂತಾರೆ. ಆ ಅಲೆಗಳು ಸಮುದ್ರದಿಂದಲೇ ಬಂದಿರುವಂಥವು. ಹಾಗೆ ಜೀವಾತ್ಮರೆಲ್ಲರೂ ಕೂಡ ಪರಮಾತ್ಮದಿಂದಲೇ ಬಂದಿರುವಂಥವರು. ಅಜ್ಞಾನವಶಾತ್ ಜೀವಬ್ರಹ್ಮರ ಐಕ್ಯ ಅನ್ನುವಂಥದ್ದು ನಮಗೆ ಗೊತ್ತಾಗದೆ ನಾವು ಕಷ್ಟಪಡ್ತಾ ಇದ್ದೀವಿ. ಜಗನ್ಮಾತೆ ಈ ನಾಮ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ, ಶಿವಶಕ್ತೈಕ್ಯ ರೂಪಿಣಿ, ಆ ಶಿವಶಕ್ತಿಯರ ಐಕ್ಯ ರೂಪವಾಗಿರುವವಳು. ಇದರ ಅನುಷ್ಠಾನದಿಂದ ನಾವು ಬ್ರಹ್ಮಜ್ಞಾನವನ್ನು ಪಡ್ಕೊಳ್ಬಹುದು ಅನ್ನುವಂಥದ್ದು ಇದರ ಅಂತರಾರ್ಥ.
ಇನ್ನೊಂದು ಅರ್ಥದಲ್ಲಿ ಶಿವಶಕ್ತಿಯರನ್ನ ಐಕ್ಯ ಮಾಡುವಂತಹ ಸ್ಥಳ ಶ್ರೀಚಕ್ರ. ಶ್ರೀಚಕ್ರವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಶಿವಶಕ್ತಿಯರ ಐಕ್ಯ ಅನ್ನುವಂಥದ್ದು ನಮಗೆ ಗೊತ್ತಾಗತ್ತೆ. ತ್ರಿಕೋಣಂ ಬೈಂದವಂ ಶ್ಲಿಷ್ಲಮಷ್ಟಾರೇಷ್ಟದಲಾಂಬುಜಂ ಶೈವಾನಾಂ ಚೈವ ಶಾಕ್ತಾನಾಂ ಚಕ್ರಾಣಾಂ ಚ ಪರಸ್ಪರಂ ಅವಿನಾಭಾವ ಸಂಬಂಧಂ ಯೋ ಜಾನಾತಿ ಸಚಕ್ರವಿತ್ ಅಂತ ಬ್ರಹ್ಮಾಂಡ ಪುರಾಣ ಹೇಳುತ್ತೆ. ಶ್ರೀಚಕ್ರದಲ್ಲಿ 5 ಶಕ್ತಿ ಚಕ್ರಗಳು, 4 ಶಿವಚಕ್ರಗಳು ಇರುವಂಥದ್ದು. ಇಲ್ಲಿ ಒಂದನ್ನ ಒಂದರಲ್ಲಿ ಸೇರಿಸ್ತಾ ಹೋದಾಗ ಶ್ರೀಚಕ್ರವನ್ನು ಇಟ್ಕೊಂಡು ನಾವು ನೋಡಿದ್ರೆ ಅರ್ಥ ಆಗುತ್ತೆ ನಮಗೆ. ಮಧ್ಯದಲ್ಲಿ ಬಿಂದು ಇದೆ. ತ್ರಿಕೋಣದಲ್ಲಿ ಬಿಂದುವನ್ನ ಸೇರಿಸಿ ಅಷ್ಟಾವರಣವನ್ನ ಅಷ್ಟದಳ ಪದ್ಮದೊಂದಿಗೆ ಸೇರಿಸಬೇಕು. ಅಲ್ಲಿ ಅಷ್ಟಾವರಣ ಮತ್ತೆ ಅಷ್ಟದಳ ಪದ್ಮ ಅಂತ ಹೊರಗಡೆ ಶಿವಚಕ್ರದಲ್ಲಿ ಬರುತ್ತೆ. ಅವುಗಳನ್ನ ಎರಡು ಒಂದಾಗಿ ಮಾಡಬೇಕು. ಶಿವಶಕ್ತಿ ಚಕ್ರಗಳ ಪರಸ್ಪರ ಅವಿನಾಭಾವ ಸಂಬಂಧವನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆ ಶ್ರೀಚಕ್ರದ ಮೂಲಕ ಅವನನ್ನ ಚಕ್ರವಿತ್ ಅಂತ ಕರೀತಾರೆ, ಚಕ್ರ ತಿಳಿದವನು ಅಂತ ಕರೀತಾರೆ. ಅಲ್ಲಿ ಶಿವಶಕ್ತೈಕ್ಯ ಸ್ವರೂಪ ಅನ್ನುವಂಥದ್ದು ನಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ತಂತ್ರಶಾಸ್ತ್ರ ಮತ್ತು ಬ್ರಹ್ಮಾಂಡ ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂಥದ್ದು. ಹೀಗೆ ಈ ಎರಡೂ ನಾಮಗಳ ಮೂಲಕ ಶ್ರೀ ಶಿವ ಮತ್ತೆ ಶಿವಶಕ್ತೈಕ್ಯ ರೂಪಿಣಿ ಎನ್ನುವ ನಾಮಗಳ ಮೂಲಕ ಶಿವಶಕ್ತಿಯರ ಸಂಪೂರ್ಣ ಸಾಮರಸ್ಯವನ್ನ, ಐಕ್ಯವನ್ನ ನಾವು ತಿಳ್ಕೊಂಡಾಗಾಯಿತು. ಕೊನೆಯ ನಾಮ ಲಲಿತಾಂಬಿಕಾ. ಸಾವಿರದ ನಾಮ, ಸಾವಿರದ ನಾಮ ಅರ್ಥಾತ್ ಸಾವು ಇಲ್ಲದ ನಾಮ ಅಂತ. ಸಾವಿರ ನಾಮವೂ ಹೌದು, ಸಾವಿರದ ನಾಮವೂ ಹೌದು. ಜಗನ್ಮಾತೆಯ ನಾಮವನ್ನ ನಾವು ಸ್ಮರಣೆಗೆ ತಂದುಕೊಂಡು ಪ್ರತಿನಿತ್ಯ ಚಿಂತನೆ ಮಾಡ್ತಾ ಇದ್ರೆ ಸಾವಿರದವರ ಹಾಗೆ ಆಗ್ತೀವಿ. ಸಾವು ದೇಹಕ್ಕೆ ವಿನಃ ಆತ್ಮನಿಗಲ್ಲ ಅನ್ನುವಂತಹ ಜ್ಞಾನ ನಮಗೆ ಸ್ಫುರಿಸುತ್ತೆ ಈ ಸಾವಿರದ ನಾಮಗಳ ಸ್ಮರಣೆಯಿಂದಾಗಿ. ಲಲಿತಾಂಬಿಕಾ ಕೊನೆಯ ನಾಮ. ಲಲಿತಾಂಬಿಕಾ ಅಂತಂದ್ರೆ ಶೋಭಿಸುವವಳು ಅಥವಾ ಲಾಲಿತ್ಯವನ್ನ ಉಳ್ಳವಳು. ಲಲಿತಾ, ಲಲಿತೆಯೇ ಅಂಬಿಕೆಯಾಗಿರುವಂಥವಳು ಲಲಿತಾಂಬಿಕಾ. ಅಂಬಿಕಾ ಅಂತಂದ್ರೆ ಅಮ್ಮ ಅಂತ, ಲಲಿತಾ ಅಂತಂದ್ರೆ ಶೋಭೆ, ವಿಲಾಸ, ಮಾಧುರ್ಯ, ಗಾಂಭೀರ್ಯ, ಸ್ಥೈರ್ಯ, ತೇಜಸ್ಸು, ಲಾಲಿತ್ಯ, ಔದಾರ್ಯ, ಹೀಗೆ 8 ಅರ್ಥಗಳನ್ನ ಲಲಿತಾ ಅನ್ನುವಂತಹ ಪದ ಹೇಳ್ತಾ ಇದೆ. ವಿಶೇಷವಾದಂತಹ ಅರ್ಥದಲ್ಲಿ ಲೋಕಾನ್ ಅತೀತ್ಯ ಲಲತೆ ಲಲಿತಾ ತೇನ ಸೂಚ್ಯತೆ ಅಂತ ಪದ್ಮಪುರಾಣ ಹೇಳತ್ತೆ. ಲೋಕಗಳನ್ನು ಅತಿಕ್ರಮಿಸಿ ಶೋಭಾಯಮಾನವಾಗಿ ಜಗನ್ಮಾತೆ ಇದ್ದಾಳೆ, ಹಾಗಾಗಿ ಅವಳನ್ನ ಲಲಿತಾ ಅಂತ ಹೇಳ್ತಾರೆ.
ಆವರಣ ದೇವತೆಗಳು ಅಂತಿದ್ದಾವೆ ಜಗನ್ಮಾತೆಗೆ. ಆವರಣ ದೇವತೆಗಳನ್ನು ಮೀರಿ ನಿಂತವಳು ಅತೀತ್ಯ ಅಂತಂದ್ರೆ ಆ ದೇವತಾ ಸ್ಥಾನಗಳ ಮೇಲಿರುವಂತಹ ಬಿಂದುವಿನಲ್ಲಿ ಶ್ರೀಚಕ್ರದ ಒಂದು ಕಲ್ಪನೆಯನ್ನು ನಮ್ಮ ಮನಸ್ಸಿಗೆ ತಂದುಕೊಳ್ಬೇಕು. ಅಲ್ಲಿ ಆವರಣ ದೇವತೆಗಳನ್ನು ಮೀರಿ ಮಧ್ಯದಲ್ಲಿರುವಂತಹ ಬಿಂದುವಿನಲ್ಲಿ ಜಗನ್ಮಾತೆ ಸ್ಥಿತಳಾಗಿರುವಂಥವಳು ಲಲಿತಾ ಅಂತಂದ್ರೆ ಅತಿತರವಾಗಿ ಶೋಭಿಸುವವಳು ಅಂತರ್ಥ. ಶಬ್ದಾರ್ಣವದ ಪ್ರಕಾರ ಲಲಿತಾ ಅಂತಂದ್ರೆ ಸುಂದರ ಅನ್ನುವಂಥದ್ದನ್ನ ನಾವು ಕಂಡುಕೊಳ್ತೀವಿ. ಲಲಿತೇ ಸುಂದರಂ, ಲಲಿತಾದೇವಿ ಪ್ರಯಾಗ ಪೀಠದ ಅಧಿಷ್ಠಾತೃ ದೇವತೆ ಅಂತ ಕೂಡ ಕೆಲವು ಗ್ರಂಥಗಳಲ್ಲಿ ಉಲ್ಲೇಖ ಆಗಿರುವಂಥದ್ದನ್ನು ನೋಡ್ತೀವಿ. ಈ ರೀತಿಯಾಗಿ ಜಗನ್ಮಾತೆಯ ನಾಮಗಳನ್ನು ಚಿಂತನೆ ಮಾಡ್ತಾ ಮಾಡ್ತಾ ಮೊದಲನೆಯ ಮೂರು ನಾಮಗಳ ಮೂಲಕ ಜಗನ್ಮಾತೆ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಅನಂತರ ಮುಂದಿನ ಎರಡು ನಾಮಗಳ ಮೂಲಕ ಜಗನ್ಮಾತೆ ತಿರೋಧಾನ ಮತ್ತು ಅನುಗ್ರಹ ಮಾಡುವಂಥವಳು ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಅದಕ್ಕೆ ಉದಾಹರಣೆಯಾಗಿ ಸಂಹಾರಿಣಿ ರುದ್ರರೂಪ ತಿರೋಧಾನಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯ ಪರಾಯಣ 64ನೇ ಶ್ಲೋಕದ ಅರ್ಥ ಚಿಂತನೆಯನ್ನು ನಾವು ನೋಡಬೇಕು. ಹಾಗೆ ಮೊದಲನೇ ಶ್ಲೋಕದಲ್ಲಿ, ಮೊದಲನೇ ಶ್ಲೋಕ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಜಗನ್ಮಾತೆಯ ಉದ್ಭವ ಆಗಿದ್ದು ಯಾವ ಕಾರಣಕ್ಕಾಗಿ, ಅವಳು ಮಾಡಿದಂತಹ ಕೆಲಸಗಳು ಏನು, ಇದೆಲ್ಲವನ್ನು ನಾವು ತಿಳಿತಾ ಬಂದ್ವಿ. ಮೊದಲನೇ ಮೂರು ನಾಮಗಳ ಮೂಲಕ ಜಗನ್ಮಾತೆ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಮಾಡುವಂಥವಳು ಅಂತ ಗೊತ್ತಾಯಿತು. ಮುಂದಿನ ಎರಡು ನಾಮಗಳ ಮೂಲಕ ಜಗನ್ಮಾತೆ ತಿರೋಧಾನ ಮತ್ತೆ ಅನುಗ್ರಹಗಳನ್ನು ಮಾಡುವಂಥವಳು ಅಂತ ಗೊತ್ತಾಯಿತು. ಆರನೆಯ ನಾಮದಿಂದ 999ನೇ ನಾಮದವರೆಗೆ ಜಗನ್ಮಾತೆ ಈ ಪಂಚ ಕಾರ್ಯಗಳ ಕರ್ತ್ರಿ ಹೇಗೆ ಅನ್ನುವಂಥದ್ದನ್ನ ನಾನಾ ಬಗೆಯಿಂದ ವರ್ಣನೆ ಮಾಡ್ತಾ ಬಂದಿದ್ದೀವಿ. ಅವಳ ಅಸಾಧಾರಣವಾದ ಮತ್ತು ವಿಶೇಷಭೂತವಾದಂತಹ ಹೆಸರು ಲಲಿತಾ, ಕೊನೆಯ ನಾಮ. ಆ ಲಲಿತಾ ಎನ್ನುವಂತಹ ನಾಮದಲ್ಲೇ ಎಲ್ಲ ನಾಮಗಳು ಸೇರಿ ಹೋಗುತ್ತೆ. ಹೀಗೆ ಜಗನ್ಮಾತೆಯಿಂದ ಆಜ್ಞಾಪಿಸಲ್ಪಟ್ಟಂತಹ ವಶಿನಿ ಮೊದಲಾದಂತಹ ವಾಗ್ದೇವತೆಯರು ಲಲಿತಾದೇವಿಯ ಸಹಸ್ರನಾಮವನ್ನ ಹಾಡಿದ್ರು, ಕೇಳಿದ್ರು ಅನ್ನುವಂಥದ್ದನ್ನೆಲ್ಲ ನಾವು ನೋಡ್ತಾ ಬರ್ತೀವಿ. ಏವಂ ಶ್ರೀ ಲಲಿತಾ ದೇವ್ಯಾ ನಾಮ್ನಾಂ ಸಾಹಸ್ರಕಂ ಜಗುಹು.
ಈ ರೀತಿಯಾಗಿ ಜಗನ್ಮಾತೆಯ ಸಹಸ್ರನಾಮಗಳ ಚಿಂತನೆಯನ್ನ ಯಥಾಮತಿ ಮಾಡುವಂಥವನಾಗಿದ್ದೀನಿ. ಎಲ್ಲಾದರೂ ದೋಷಗಳುಂಟಾಗಿದ್ದರೆ ಶ್ರೋತೃಗಳು ಅವುಗಳನ್ನು ಮನ್ನಿಸಿ ಜಗನ್ಮಾತೆಯ ನಾಮಗಳ ಅರ್ಥವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಜಗನ್ಮಾತೆ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಜ್ಞಾನವನ್ನು ಕೊಡುವಂಥವಳಾಗಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅನೇಕ ಜನ ಶ್ರೋತೃಗಳು ಲಲಿತಾ ಸಹಸ್ರನಾಮವನ್ನು ಕೇಳ್ತಾ ಕೇಳ್ತಾ ಬಂದಿದ್ದೀರಿ. ಅದರಲ್ಲಿ ಪಾರ್ವತಿ ಮೇಡಮ್ ಅನ್ನುವಂಥವರು ಬಹಳ ಪ್ರೀತಿಯಿಂದ ತಮ್ಮ ಗುರು ಕಾಣಿಕೆಯನ್ನು ಕೂಡ ನನ್ನ ಪರ್ಸ್ನಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕಳಿಸುವಂಥವರಾಗಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಶುಕ್ರವಾರದ ದಿವಸ ನಾವು ಜಗನ್ಮಾತೆಗೆ ಕುಂಕುಮಾರ್ಚನೆಯನ್ನು ಮಾಡುವ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ಲಲಿತಾ ಸಹಸ್ರನಾಮದ ಅರ್ಥ ಚಿಂತನೆಯನ್ನು ಕೇಳ್ತಾ ಬಂದಿದ್ದೀರೋ ತಾವು ತಮ್ಮ ಹೆಸರನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ಅರ್ಚನೆ ಮಾಡುವ ಮೂಲಕ ತಮ್ಮ ಹೆಸರುಗಳನ್ನು ಕೂಡ ತಮ್ಮ ನಕ್ಷತ್ರಗಳನ್ನು ಹೇಳುವ ಮೂಲಕ ಪುರೋಹಿತರಿಂದ ಜಗನ್ಮಾತೆಗೆ ಅರ್ಚನೆ ಮಾಡಿಸುವಂಥವನಾಗ್ತೀನಿ ಎನ್ನುವಂಥದ್ದನ್ನು ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.